ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ devaraj kumbar, Vedanth ಅಕಾಡೆಮಿಯಿಂದ. ಈ ವಿಡಿಯೋ ಕನ್ನಡ ವ್ಯಾಕರಣದ ಪ್ರಮುಖ ಅಂಶವಾದಂತಹ ಸಂಧಿಗಳು. ಸಂಧಿ ಎಂದರೆ ಕೂಡುವಿಕೆ ಎಂದರ್ಥ. ಉಚ್ಚರಿಸಲು ಕಾಲ ವಿಳಂಬವಿಲ್ಲದಂತೆ ಎರಡು ಅಕ್ಷರಗಳು ಕೂಡುವುದಕ್ಕೆ ಸಂಧಿ ಎನ್ನುತ್ತಾರೆ. ಈ ಸಂಧಿಯೊಳಗಡೆ ಸ್ವರಸಂಧಿ, ವ್ಯಂಜನ ಸಂಧಿ ಬರುತ್ತದೆ. ಸ್ವರಸಂಧಿ ಎಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾದರೆ ಅದಕ್ಕೆ ಸ್ವರಸಂಧಿ ಎನ್ನುತ್ತೇವೆ. ಸ್ವರದ ಮುಂದೆ ವ್ಯಂಜನ ಬಂದು, ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿಯಾದರೆ ಅದಕ್ಕೆ ನಾವು ವ್ಯಂಜನ ಸಂಧಿ ಎಂದು ಕರೆಯುತ್ತೇವೆ. ಇನ್ನು ಸಂಧಿ ಪದವನ್ನು ಬಿಡಿಸಿ ಬರೆದಾಗ ಇಲ್ಲಿ ಮೊದಲ ಪದ ಪೂರ್ವ ಪದ, ಅದರ ನಂತರ ಪದ ಉತ್ತರ ಪದ ಬರುತ್ತದೆ. ಇದನ್ನು ಪೂರ್ಣ ಪದವನ್ನು ಸಮಸ್ತ ಪದವೆಂದು ಕರೆಯುತ್ತೇವೆ. ಉದಾಹರಣೆ ನೋಡೋದಾತು ಅಂತಂದರೆ ಇಲ್ಲಿ ಒಂದು ಪದವನ್ನು ನೋಡಿದಾಗ, ಮಾತಿಲ್ಲ ಎಂಬ ಒಂದು ಪದವನ್ನು ನೋಡಿದಾಗ ಇದನ್ನು ಬಿಡಿಸಿ ಬರೆದಾಗ ಮಾತು ಪ್ಲಸ್ ಇಲ್ಲ is equal to ಮಾತಿಲ್ಲ. ಮಾತು ಎಂಬ ಒಂದು ಪದ ಪೂರ್ವ ಪದವಾಗುತ್ತದೆ, ಇಲ್ಲ ಎಂಬ ಪದ ಉತ್ತರ ಪದವಾಗುತ್ತದೆ. ಇದನ್ನೇ ನಾವೇನಂತ ಕರಿತೀವಿ ಅಂತಂದ್ರೆ ಪೂರ್ವ ಪದ ಉತ್ತರ ಪದವನ್ನ ಸಮಸ್ತ ಪದ ಅಂತ ಕರಿತೀವಿ. ಅಂದ್ರೆ ಒಂದು ಸಂಧಿಯನ್ನ, ಸಂಧಿ ಪದವನ್ನ ಬಿಡಿಸಿ ಬರೆದಾಗ ಈ ಉತ್ತರ ಪದ ಮತ್ತು ಪೂರ್ವ ಪದವನ್ನ ಈ ರೀತಿಯಾಗಿ ನಾವು ನೋಡುತ್ತೇವೆ. ಇನ್ನು ಪ್ರಕಾರಗಳು, ಸಂಧಿಯ ಪ್ರಕಾರಗಳನ್ನು ನಾವು ನೋಡೋದಾತಂದ್ರೆ ಇಲ್ಲಿ ಸಂಧಿಯ ಪ್ರಕಾರಗಳು ಎರಡು, ಒಂದು ಕನ್ನಡ ಸಂಧಿ, ಇನ್ನೊಂದು ಸಂಸ್ಕೃತ ಸಂಧಿ. ಕನ್ನಡ ಸಂಧಿಯೊಳಗಡೆ ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಬರುತ್ತದೆ. ಇನ್ನು ಸಂಸ್ಕೃತ ಸಂಧಿಯೊಳಗಡೆ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ಎಂದು ಎರಡು ರೀತಿಯೊಳಗಡೆಯನ್ನ ವಿಂಗಡಿಸುತ್ತೇವೆ. ಸ್ವರ ಸಂಧಿಯೊಳಗಡೆ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ಎಣ್ ಸಂಧಿ ಹಾಗೂ ವೃದ್ಧಿ ಸಂಧಿ ಬರುತ್ತದೆ. ಇನ್ನು ಹಾಗೆಯೇ ವ್ಯಂಜನ ಸಂಧಿಯೊಳಗಡೆ ಜಸ್ವ ಸಂಧಿ, ಚುತ್ವ ಸಂಧಿ, ಅನುನಾಸಿಕ ಸಂಧಿ, ವಿಸರ್ಗ ಸಂಧಿ ಅಂತ ನಾವು ಇಲ್ಲಿ ವಿಂಗಡಿಸುತ್ತೇವೆ. ಇನ್ನು ಕನ್ನಡ ಸಂಧಿಯೊಳಗಡೆ, ಕನ್ನಡ ಸಂಧಿ ಅಂತಂತಂದ್ರೆ ಕನ್ನಡ ಕನ್ನಡ ಶಬ್ದಗಳು ಸೇರಿದೆ ಸೇರಿ ಸಂಧಿಯಾದರೆ ಇದಕ್ಕೆ ನಾವು ಕನ್ನಡ ಸಂಧಿ ಎಂದು ಕರೆಯುತ್ತೇವೆ. ಒಂದು ಸಂಸ್ಕೃತ ಶಬ್ದವು ಮತ್ತು ಒಂದು ಕನ್ನಡ ಶಬ್ದವು ಸೇರಿ ಸಂಧಿಯಾದರೆ ಅದನ್ನು ಕೂಡ ನಾವು ಕನ್ನಡ ಸಂಧಿ ಎಂದು ಕರೆಯುತ್ತೇವೆ. ಕನ್ನಡ ಸಂಧಿಯೊಳಗಡೆ ನಾವು ಇಲ್ಲಿ ಲೋಪಸಂಧಿ ಲೋಪಸಂಧಿಯನ್ನು ನೋಡೋದಾದ್ರೆ ಇಲ್ಲಿ ಲೋಪಸಂಧಿ ಅಂತಂದ್ರೆ ಸಂಧಿ ಕಾರ್ಯ ನಡೆಯುವಾಗ ಒಂದು ಅಕ್ಷರ ಬಿಟ್ಟು ಹೋದರೆ ಲೋಪಸಂಧಿ ಎನ್ನುತ್ತೇವೆ. ಅಂದರೆ ಇಲ್ಲಿ ಕೇವಲ ಪೂರ್ವ ಪದದ ಕೊನೆಯ ಅಕ್ಷರ ಮಾತ್ರ ಬಿಟ್ಟು ಹೋಗುತ್ತದೆ. ಇಲ್ಲಿ ಉದಾಹರಣೆ ನೋಡೋದಾತಂದ್ರೆ ಊರು ಪ್ಲಸ್ ಊರು, ಊರೂರು, ಊರು ಪ್ಲಸ್ ಊರು. ಇಲ್ಲಿ ನಾವು ಪೂರ್ವ ಪದ ಮತ್ತು ಉತ್ತರ ಪದ, ಪೂರ್ವ ಪದದ ಕೊನೆಯ ಅಕ್ಷರ ಇಲ್ಲಿ ಊರು, ರು ಅನ್ನೋದು ಇದು ಪೂರ್ವ ಪದದ ಕೊನೆಯ ಅಕ್ಷರ, ಇದು ಇಲ್ಲಿ ಲೋಪವಾಗುತ್ತದೆ. ಇದು ಲೋಪವಾದಾಗ ಏನಾಗುತ್ತದೆ ಅಂದ್ರೆ ಊರು ಪ್ಲಸ್ ಊರು, ಊರೂರು. ಅದೇ ರೀತಿಯಾಗಿ ಇಲ್ಲಿ ಬಲ್ಲೆ ಪ್ಲಸ್ ಎಂದು ಬಲ್ಲೆನೆಂದು. ಇಲ್ಲಿ ಬಲ್ಲೆ ಪ್ಲಸ್ ಎಂದು, ಇಲ್ಲಿ ಪೂರ್ವಪದ ಬಲ್ಲೆನು, ಉತ್ತರ ಪದ ಎಂದು. ಇಲ್ಲಿ ಪೂರ್ವಪದದ ಕೊನೆಯ ಅಕ್ಷರ ಬಲ್ಲೆನು ಅಂದರೆ ಇಲ್ಲಿ ನೂ ಬದಲಿ ಏನು ಬರುತ್ತದೆ, ಇದು ನೂ ಏನಾಗುತ್ತದೆ ಅಂತಂದ್ರೆ ಇಲ್ಲಿ ಲೋಪವಾಗುತ್ತದೆ. ಇದನ್ನೇ ನಾವೇನಂತ ಕರಿತೀವಿ ಅಂತಂತಂದ್ರೆ ಲೋಪಸಂಧಿ ಎಂದು ಕರೆಯುತ್ತೇವೆ. ಇನ್ನು ಎರಡನೇದು ಆಗಮ ಸಂಧಿ. ಆಗಮ ಸಂಧಿ ಅಂದರೆ ಸಂಧಿ ಕಾರ್ಯ ನಡೆಯುವಾಗ ಒಂದು ಅಕ್ಷರ ಹೊಸದಾಗಿ ಬಂದು ಸೇರಿದರೆ ಅದನ್ನು ಆಗಮ ಸಂಧಿ ಎಂದು ಕರೆಯುತ್ತೇವೆ. ಇಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ, ಕೇವಲ ಉತ್ತರ ಪದದ ಮೊದಲಲ್ಲಿ ಒಂದು ಅಕ್ಷರ ಹೊಸದಾಗಿ ಬಂದು ಸೇರುತ್ತದೆ. ಇದರಲ್ಲಿ ಎರಡು ವಿಧ, ಯಕಾರಾಗಮ ಮತ್ತು ವಕಾರಾಗಮ. ಇಲ್ಲಿ ಒಂದು ಪದವನ್ನು ನೋಡುತ್ತೇವೆ, ಮಳೆಯಿಂದ. ಮಳೆಯಿಂದ ಎಂಬ ಒಂದು ಪದವನ್ನು ಬಿಡಿಸಿ ಬರೆದಾಗ ಮಳೆ ಪ್ಲಸ್ ಇಂದ ಏನಂತ ಕರಿತೀವಿ? ಮಳೆ ಪ್ಲಸ್ ಇಂದ ಮಳೆಯಿಂದ. ಇಲ್ಲಿ ಉತ್ತರ ಪದದ ಅಂದ್ರೆ ಇಲ್ಲಿ ಉತ್ತರ ಪದದ ಕೇವಲ ಉತ್ತರ ಪದದ ಮೊದಲ ಈ ಮೊದಲ ಅಕ್ಷರ ಈ ಐತಲ್ಲ, ಈ ಬದಲಿ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಎ ಬರುತ್ತದೆ. ಇದನ್ನೇ ನಾವೇನಂತ ಕರಿತೀವಿ? ಯಕಾರಾಗಮ ಸಂಧಿ ಅಂತ ಕರಿತೀವಿ. ಇಲ್ಲಿ ಮಳೆ ಪ್ಲಸ್ ಇಂದ ಮಳೆಯಿಂದ ಈ ಆಗುತ್ತದೆ, ಇಂದ ಮಳೆಯಿಂದ. ಇದನ್ನ ಏನಂತ ಕರಿತೀವಿ ಅಂತಂತಂದ್ರೆ ಯಕಾರಾಗಮ ಸಂಧಿ ಎಂದು ಕರೆಯುತ್ತೇವೆ. ಇನ್ನು ವಕಾರಾಗಮ ಸಂಧಿಗೆ ಉದಾಹರಣೆ ಇಲ್ಲಿ ಮರವನ್ನು, ಮರ ಪ್ಲಸ್ ಅನ್ನು ಮರವನ್ನು. ಇಲ್ಲಿ ಉತ್ತರ ಪದದ ಮೊದಲ ಅಕ್ಷರ ಅ ಅದ, ಇದು ಅ ಏನಾಗುತ್ತದೆ ಅಂತಂದ್ರೆ ಇಲ್ಲಿ ಓ ವ ಆಗುತ್ತದೆ. ಹೌದಾ? ಮರ ಪ್ಲಸ್ ಒನ್, ಮರ ಪ್ಲಸ್ ಅನ್ನು ಮರವನ್ನು, ಅ ಬದಲಿ ಏನು ಬರ್ತದೆ ಇಲ್ಲಿ ಓ ಬರುತ್ತದೆ. ಇದನ್ನ ಏನಂತ ಕರಿತೀವಿ ಅಂತಂದ್ರೆ ವಕಾರಾಗಮ ಸಂಧಿ ಎಂದು ಕರೆಯುತ್ತೀವಿ. ಇನ್ನು ಮೂರನೇದ್ದು ಆದೇಶ ಸಂಧಿ. ಆದೇಶ ಸಂಧಿ ಎಂದರೆ ಸಂಧಿ ಕಾರ್ಯ ನಡೆಯುವಾಗ ಒಂದು ಅಕ್ಷರವು ಹೋಗಿ ಅದರ ಬದಲಾಗಿ ಮ ಅಂದ್ರೆ ಬೇರೊಂದು ಅಕ್ಷರವು ಬಂದು ಸೇರುವುದಕ್ಕೆ ಏನಂತ ಕರಿತೀವಿ ಅಂತಂದ್ರೆ ಆದೇಶ ಸಂಧಿ ಎಂದು ಕರೆಯುತ್ತೇವೆ. ಅಂದ್ರೆ ಇಲ್ಲಿ ಸಂಧಿ ಕಾರ್ಯ ಮಾಡುವಾಗ ಒಂದು ಅಕ್ಷರ ಹೋಗಿ ಅದರ ಒಂದು ಸ್ಥಾನಕ್ಕೆ ಬೇರೆ ಅಕ್ಷರ ಬರುವುದಕ್ಕೆ ಏನಂತ ಕರಿತೀವಿ ನಾವು ಅಂತಂದ್ರೆ ಆದೇಶ ಸಂಧಿ ಎಂದು ಕರೆಯುತ್ತೀವಿ. ಇಲ್ಲಿ ಸಾಮಾನ್ಯವಾಗಿ ಇಲ್ಲಿ ಕ ಚ ಟ ಥ ಬಗಳು ಅಂತ ಬರ್ತದೆ. ಕ ಚ ಸೂತ್ರ ಐತಿ, ಕ ಚ ಟ ಥ ಪಗಳಿಗೆ ಗ ಜ ಡ ದ ಬ ಗಳು ಆದೇಶವಾಗಿ ಬರೋದಕ್ಕೆ ಏನಂತ ಕರಿತೀವಿ ಅಂತಂತಂದ್ರೆ ಇಲ್ಲಿ ಆದೇಶ ಸಂಧಿ ಎಂದು ಕರೆಯುತ್ತೇವೆ. ಇಲ್ಲಿ ಉದಾಹರಣೆ ನೋಡೋದಾತು ಅಂದ್ರೆ ಮಳೆಗಾಲ, ಮಳೆ ಪ್ಲಸ್ ಕಾಲ ಮಳೆಗಾಲ. ಇಲ್ಲಿ ಉತ್ತರ ಪದದ ಕಾಲ ಕ ಕಾ ಬದಲಿ ಗಾ ಬಂದದ, ಅಂದ್ರೆ ಮಳೆ ಪ್ಲಸ್ ಕಾಲ ಮಳೆಗಾಲ. ಇಲ್ಲಿ ಕ ಬದಲಿ ಏನ ಏನು ಬಂದದ ಅಂತಂದ್ರೆ ಇಲ್ಲಿ ಗ ಬಂದದ. ಹೀಗಾಗಿ ಇದರ ಒಂದು ನಿಯಮ ಅನುಸಾರವಾಗಿ ಕಚಟತಬಗಳಿಗೆ ಗಜಡಬಗಳು ಆದೇಶವಾಗಿ ಬರುವುದಕ್ಕೆ ಏನಂತ ಕರೀತಾರ ಅಂತಂತಂದ್ರೆ ಆದೇಶ ಸಂಧಿ ಎಂದು ಕರೆಯುತ್ತಾರೆ. ಇನ್ನು ಮೈದೂರು, ಮೈ ಪ್ಲಸ್ ತೂರು ಮೈದೂರು, ಇದು ಕೂಡ ಹಾಗೆ. ಇಲ್ಲಿ ಉತ್ತರ ಪದದ ಮೊದಲನೇ ಅಕ್ಷರ ತು ಅಂತ ಐತಿ, ಅದಕ್ಕೆ ಬದಲಾಗಿ ಏನು ಬಂದದ ಇಲ್ಲಿ ದು ಅಂತ ಬಂದದ. ಇಲ್ಲಿ ಕಚಟತಬಗಳಿಗೆ ಇಲ್ಲಿ ಕೂಡ ಗಜದಬಗಳು ಆದೇಶವಾಗಿ ಬರುವಂತಹ ಒಂದು ಪದಗಳಿಗೆ ಏನಂತ ಕರೀತಾರ ಅಂತಂತಂದ್ರೆ ಆದೇಶ ಸಂಧಿ ಎಂದು ಕರೆಯುತ್ತಾರೆ.
ಇಲ್ಲಿವರೆಗೂ ಕೂಡ ಕನ್ನಡ ಸಂಧಿಯ ಬಗ್ಗೆ ನೋಡಿದಿರಿ. ಹೀಗೆ ಈ ಕೆಲವು ಸ್ಪರ್ಧಾತ್ಮಕ ಪರೀಕ್ಷೆಯೊಳಗಡೆ ಸಂಧಿಯ ಬಗ್ಗೆ ಪ್ರಶ್ನೆಗಳನ್ನು ಕೇಳುತ್ತಾರೆ. ಹೀಗೆ ನೀವು ಇದನ್ನು ಸರಳವಾಗಿ ಅಭ್ಯಾಸ ಮಾಡಿದರೆ ಇಂತಹ ಸರಳ ಪ್ರಶ್ನೆಗೆ ನೀವು ಉತ್ತರಿಸಬಹುದೆಂದು ಹೇಳುತ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು.